ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಚರ್ಚೆ ಮಾಡೋದು ಕನ್ನಡದ ರಾಕಿಂಗ್ ಸ್ಟಾರ್ Yash ಅವರ ಇನ್ಸ್ಟಾಗ್ರಾಮ್ ಕುರಿತಾದ ಒಂದು ವಿಶೇಷ ವಿಷಯದ ಬಗ್ಗೆ. ಇನ್ಸ್ಟಾಗ್ರಾಂನಲ್ಲಿ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವ ಯಶ್ ಅವರ ಫಾಲೋವರ್ಸ್ ಲಿಸ್ಟ್ ನೋಡಿದರೆ ಲಕ್ಷಾಂತರ ಜನ ಅವರನ್ನು ಫಾಲೋ ಮಾಡ್ತಾ ಇದ್ದಾರೆ. ಆದರೆ ಅವರ ಫಾಲೋವಿಂಗ್ ಲಿಸ್ಟ್ ಓಪನ್ ಮಾಡಿದಾಗ ಕೇವಲ ಒಬ್ಬರ ಹೆಸರು ಮಾತ್ರ ಕಾಣಿಸುತ್ತದೆ. ಅದು ಯಾರಂದ್ರೆ ಅವರ ಪತ್ನಿ ನಟಿ RadhikaPandit. ಇಲ್ಲಿ ಪ್ರಶ್ನೆ ಏನು ಅಂದ್ರೆ, Yash ತಮ್ಮ ಪತ್ನಿಯನ್ನು ಮಾತ್ರ ಫಾಲೋ ಮಾಡಲು ಕಾರಣ ಏನು? Yash ತಮ್ಮ ಬದುಕಿನಲ್ಲಿ ಯಾವಾಗಲೂ ಕುಟುಂಬಕ್ಕೆ ಮೊದಲ ಆದ್ಯತೆ ಕೊಟ್ಟಿದ್ದಾರೆ. ಅವರಿಗೆ ಪತ್ನಿ RadhikaPandit ಕೇವಲ ಸಂಗಾತಿಯಲ್ಲ, ಅವರ ಜೀವನದಲ್ಲಿ ಬೆಂಬಲ, ಶಕ್ತಿ ಮತ್ತು ಪ್ರೇರಣೆ ಕೊಡುವ ವ್ಯಕ್ತಿಯಾಗಿದ್ದಾರೆ. ಆ ಕಾರಣದಿಂದಲೇ ಅವರು ತಮ್ಮ ಜೀವನದಲ್ಲಿ ಅತಿ ಮುಖ್ಯ ವ್ಯಕ್ತಿಯನ್ನು ಮಾತ್ರ ಫಾಲೋ ಮಾಡುವ ಮೂಲಕ ಕುಟುಂಬದ ಮಹತ್ವವನ್ನು ತೋರಿಸಿದ್ದಾರೆ. ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹಲವರು ತಮ್ಮ ಸಹೋದ್ಯೋಗಿಗಳನ್ನು, ಸ್ನೇಹಿತರನ್ನು ಮತ್ತು ಅಭಿಮಾನಿಗಳನ್ನು ಫಾಲೋ ಮಾಡ್ತಾರೆ. ಆದರೆ Yash ಅವರ ನಿರ್ಧಾರ ಬೇರೆಯಾಗಿದೆ. ನಾನು ಕೇವಲ ನನ್ನ ಪತ್ನಿಯನ್ನೇ ನೋಡುತ್ತೇನೆ, ಅವಳನ್ನು ಗೌರವಿಸುತ್ತೇನೆ ಎಂಬ ಸಂದೇಶವನ್ನು ಈ ಮೂಲಕ ಅವರು ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ಇದು ನಿಜವಾದ ಪ್ರೀತಿಯ ಸಂಕೇತವಾಗಿದೆ. ಸಾಮಾಜಿಕ ಜಾಲತಾಣಗಳು ಇಂದಿನ ದಿನಗಳಲ್ಲಿ ದೊಡ್ಡ ವೇದಿಕೆಯಾಗಿದೆ. Yash ಯಾವಾಗಲೂ ತಮ್ಮ ಅಭಿಮಾನಿಗಳಿಗೆ ಒಳ್ಳೆಯ ಸಂದೇಶವನ್ನು ಕೊಡುತ್ತಾರೆ. ಅವರ ನಿರ್ಧಾರ ಹೇಗಿದೆ ಅಂದ್ರೆ, ನಾವು ಎಷ್ಟೇ ದೊಡ್ಡ ಮಟ್ಟಕ್ಕೆ ಹೋದರೂ ನಮ್ಮ ಕುಟುಂಬವೇ ನಮ್ಮ ಮೊದಲ ಆದ್ಯತೆ ಆಗಬೇಕು. Yash ಕೇವಲ ನಟ ಮಾತ್ರವಲ್ಲ, ಅನೇಕರಿಗೆ ಪ್ರೇರಣೆ ನೀಡುವ ವ್ಯಕ್ತಿ. ಅಭಿಮಾನಿಗಳು ಈ ವಿಷಯವನ್ನು ಗಮನಿಸಿದಾಗ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಇದು ನಿಜವಾದ ಗಂಡನ ಪ್ರೀತಿ. Yash ನಿಜವಾಗಿಯೂ ಒಬ್ಬ ಗಂಡನಾದವನು ಹೇಗಿರಬೇಕೆಂದು ತೋರಿಸುವಲ್ಲಿ ಮಾದರಿಯಾಗಿದ್ದಾರೆ. Yash ಅವರ ಯಶಸ್ಸಿನಲ್ಲಿ RadhikaPandit ಅವರ ಪಾತ್ರ ತುಂಬಾ ದೊಡ್ಡದು. ಅವರಿಬ್ಬರು ಮೊಗ್ಗಿನ ಮನಸ್ಸು ಧಾರಾವಾಹಿ ಮೂಲಕ ಪರಿಚಯವಾದರು. ನಂತರ ಇಬ್ಬರು ಒಬ್ಬರನ್ನೊಬ್ಬರು ಇಷ್ಟಪಟ್ಟು ಪ್ರೀತಿಸಿ ಮದುವೆಯಾಗಿದ್ದಾರೆ. Yash ಅವರು ಯಾವಾಗಲೂ ಹೇಳುತ್ತಾರೆ, ನನ್ನ ಗೆಲುವಿನ ಹಿಂದೆ ನನ್ನ ಹೆಂಡತಿಯ ಬೆಂಬಲವೇ ಮುಖ್ಯ. ಆದ್ದರಿಂದ ಅವರ ಫಾಲೋವಿಂಗ್ ನಲ್ಲಿ ರಾಧಿಕಾ ಮಾತ್ರ ಇರೋದು ಸಹಜವಾಗಿದೆ. ಪ್ರೇಕ್ಷಕರೇ, ಇನ್ನೂ ಹೆಚ್ಚಿನ ವಿಡಿಯೋವನ್ನು ನೋಡಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನೋಡ್ತಿರೋ ಎಲ್ರಿಗೂ ಧನ್ಯವಾದಗಳು.